ಎಲ್ಲರಿಗೂ ನಮಸ್ಕಾರ. ತರಲೆ ಪ್ರಶ್ನೆಗಳಿಗೆ ಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ಮೊದಲನೆಯ ತರಲೆ ಪ್ರಶ್ನೆ. ಕೋಪಗೊಂಡ ಕ್ಯಾರೆಟನ್ನು ನೀವು ಏನೆಂದು ಕರೆಯುತ್ತೀರಿ? ನೋಡೋಣ ಉತ್ತರ. ಉತ್ತರ: ಆವಿಯಲ್ಲಿ ಬೇಯಿಸಿದ ತರಕಾರಿ. ಕೋಪಗೊಂಡ ಕ್ಯಾರೆಟನ್ನು ನೀವು ಏನೆಂದು ಕರೆಯುತ್ತೀರಿ? ಆವಿಯಲ್ಲಿ ಬೇಯಿಸಿದ ತರಕಾರಿ. ಮುಂದಿನ ಪ್ರಶ್ನೆ, ಎಗ್ ರೋಲ್ ಮಾಡುವುದು ಹೇಗೆ? ಎಗ್ ರೋಲ್ ಮಾಡುವುದು ಹೇಗೆ? ಉತ್ತರ. ಉತ್ತರ: ನೀವು ತಳ್ಳಿರಿ. ಎಗ್ ರೋಲ್ ಮಾಡುವುದು ಹೇಗೆ? ನೀವು ತಳ್ಳಿರಿ. ಮುಂದಿನ ಪ್ರಶ್ನೆ, ಹಿಮ ಕರಡಿಗಳು ತಮ್ಮ ಹಣವನ್ನು ಎಲ್ಲಿ ಇಡುತ್ತವೆ? ನೋಡೋಣ ಉತ್ತರ. ಉತ್ತರ: ಹಿಮದಂಡೆಯಲ್ಲಿ. ಹಿಮ ಕರಡಿಗಳು ತಮ್ಮ ಹಣವನ್ನು ಎಲ್ಲಿ ಇಡುತ್ತವೆ? ಹಿಮದಂಡೆಯಲ್ಲಿ. ಮುಂದಿನ ಪ್ರಶ್ನೆ, ಜೇನುನೊಣಗಳಿಲ್ಲದೆ ಕರಡಿಗಳು ಹೇಗಿರುತ್ತವೆ? ಜೇನುನೊಣಗಳಿಲ್ಲದೆ ಕರಡಿಗಳು ಹೇಗಿರುತ್ತವೆ? ನೋಡೋಣ. ಉತ್ತರ: ಕಿವಿಗಳ ಹಾಗೆ. ಜೇನುನೊಣಗಳಿಲ್ಲದೆ ಕರಡಿಗಳು ಹೇಗಿರುತ್ತವೆ? ಕಿವಿಗಳ ಹಾಗಿರುತ್ತವೆ. ಮುಂದಿನ ಪ್ರಶ್ನೆ, ಬೆಕ್ಕುಗಳ ರಾಶಿಯನ್ನು ನೀವು ಏನೆಂದು ಕರೆಯುತ್ತೀರಿ? ನೋಡೋಣ. ಉತ್ತರ: ಮಿಯಾವ್ ನೈನ್. ಬೆಕ್ಕುಗಳ ರಾಶಿಯನ್ನು ನೀವು ಏನೆಂದು ಕರೆಯುತ್ತೀರಿ? ಮಿಯಾವ್ ನೈನ್. ಮುಂದಿನ ಪ್ರಶ್ನೆ, ಕುದುರೆ ಎಡವಿ ಬಿದ್ದ ನಂತರ ಏನು ಹೇಳಿತು? ಕುದುರೆ ಎಡವಿ ಬಿದ್ದ ನಂತರ ಏನು ಹೇಳಿತು?
ಉತ್ತರ: ಸಹಾಯ ಮಾಡಿ, ನಾನು ಬಿದ್ದಿದ್ದೇನೆ ಮತ್ತು ನನಗೆ ತಲೆ ಸುತ್ತಲು ಆಗುತ್ತಿಲ್ಲ ಎಂದು ಹೇಳಿತು. ಕುದುರೆ ಎಡವಿ ಬಿದ್ದ ನಂತರ ಏನು ಹೇಳಿತು? ಸಹಾಯ ಮಾಡಿ, ನಾನು ಬಿದ್ದಿದ್ದೇನೆ ಮತ್ತು ನನಗೆ ತಲೆ ಸುತ್ತಲು ಆಗುತ್ತಿಲ್ಲ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.